Hi hello guys, very good morning. ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಹೊಸ ಮನೆಗೆ ಆ್ಯಕ್ಚುಲಿ ಮೂರು ಮನೆಗೂ ಸೋಲಾರ್ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೋಲಾರ್ಗೆ ನಿನ್ನೆ ಅಡ್ವಾನ್ಸ್ ಕೊಟ್ಟು ಬಂದಿದ್ದಾನೆ ಲೋಕಿ. ಎಷ್ಟಾಗುತ್ತೆ ಏನು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. So welcome back to Lakshmi Lokesh YouTube channel guys. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿನ್ನೆ ಆ್ಯಕ್ಚುಲಿ ನನಗೆ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಸೊ ಒಂಥರ ಖುಷಿ. ಸ್ಟಾರ್ಟಿಂಗ್ ಮಾಡಿದಾಗ ಆ್ಯಕ್ಚುಲಿ ಹೆಂಗೋ ಏನೋ ಅಂತ ಟೆನ್ಷನಲ್ಲಿದ್ದೆ. ಹಾಗೆ 1000 ಅಲ್ವಾ ಈಸಿ ಅನ್ನೋಷ್ಟು ಕೂಡ ಇತ್ತು. ಆಮೇಲೆ ಗೊತ್ತಾಯಿತು ಅದ್ರದ್ದು ಎಫರ್ಟ್ ನಾವು ಎಷ್ಟು ಹಾಕಬೇಕು ಅಂತ. ಸೊ ಪ್ರತಿಯೊಬ್ಬ ಯೂಟ್ಯೂಬರ್ಸು ಕೂಡ ಅದಕ್ಕೆ ಆದಂಥ ಅದೊಂದು ಶ್ರಮ ಪಟ್ಟಿರ್ತಾರೆ ಅನ್ನೋದನ್ನು ಅವ್ರು ಯಾರು ಮಾಡ್ತಾರೋ ಅವ್ರಿಗೆ ಅದು ಅರ್ಥ ಆಗಿರುತ್ತೆ. ಸೊ ಫೈನಲಿ ನನಗೆ ಯಾವ ಥರ ಖುಷಿ ಇದೆ ಅಂತ ಹೇಳಿದ್ರೆ, ಹಾಫ್ ಸೆಂಚುರಿ ಕಂಪ್ಲೀಟ್ ಮಾಡಿದ್ದೀನಿ ಅನ್ನೋಷ್ಟು ಖುಷಿ ಆಗ್ತಾಯಿದೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಡ್ಕೊತಿದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಒಂದು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಸ್ ಗೈಸ್, ಆ್ಯಕ್ಚುಲಿ ಇವಾಗ ಮನೆ ಹತ್ರನೂ ಕೂಡ ಲೋಕಿ ಕೈಲಿ ಫೋನ್ ಕೊಟ್ಟು ಕಳಿಸ್ತೀನಿ, ಅಲ್ಲೂ ಏನೇನು ಕೆಲಸ ಮಾಡ್ತಿದ್ದಾರೆ ಅಂತ. ಸೊ ಕಂಪ್ಲೀಟ್ TV stand ಹೆಂಗೆ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಸಿಂಪಲಾಗಿ ಮಾಡಿಸ್ತಾ ಇದ್ದೀನಿ, ತೀರಾ ಗ್ರ್ಯಾಂಡಾಗಿ ಏನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಹತ್ರ ಏನಿದೆಯೋ ಅಷ್ಟರಲ್ಲಿ ಮಾಡಿಸ್ಕೊಂಡು ಹೋಗಬೇಕಲ್ಲ. ಸೊ ಹಾಗಾಗಿ ಇನ್ನು ಸೋಲಾರ್ ಯಾವುದಪ್ಪ ತರಿಸ್ತಾ ಇರೋದು ಅಂತ ಹೇಳಿದ್ರೆ ಗೈಸ್, ಆ್ಯಕ್ಚುಲಿ ನಾನು ಸುಪ್ರೀಂ ಸೋಲಾರ್ನ ತರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನನಗೆ ಗೊತ್ತಿರೋ ಎಕ್ಸ್ಪೀರಿಯನ್ಸ್ ಅನಿಸಿದ್ದು, ನಿಮಗೆ ಯಾರು ಗೊತ್ತಿದ್ದಾರೆ ಅಂತಲೂ ಹೋಗಬೇಡಿ, ಅಥವಾ ಯಾರೋ ನನಗೆ ಗೊತ್ತಿರೋರ ಕೈಯಲ್ಲೇ ತರಿಸೋಣ ರಿಲೇಷನು ಅಂತ ಏನೇ ಅಂದ್ಕೊಂಡ್ರು ಕೂಡ, ಸೊ ನೀವು ಒಂದು ನಾಲ್ಕೈದು ಕಡೆ ವಿಚಾರಿಸಿದ್ರೇ ಬೆಟರು. ಆ್ಯಕ್ಚುಲಿ ನಾನು ನಮ್ಮ ಮನೆ ಎದುರುಗಡೆ ಹೊಸದಾಗಿ ಒಬ್ಬರು ಮನೆ ಕಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ಇಬ್ಬರು ಕಟ್ಟಿದ್ದಾರೆ ಆ್ಯಕ್ಚುಲಿ. ಒಬ್ರದ್ದು ಆಲ್ರೆಡಿ ಓಪನಿಂಗ್ ಆಯಿತು. ಅವ್ರ ಮನೆಯಲ್ಲೂ ಕೂಡ ಸುಪ್ರೀಮೇ ಹಾಕ್ಸಿರೋದು. 250 ಲೀಟ್ರದ್ದು, 220 ಲೀಟ್ರದ್ದು ಈ ಥರದ್ದು ಹಾಕ್ಸಿದ್ದಾರೆ. ಸೊ ನಾನು ತೊಗೊಂಬರ್ಬೇಕು ಅಂತಲೂ ಕೇಳಿದೆ. ಅವ್ರು ತಂದಿರೋದು ಒಂದು ಸೋಲಾರ್ ಕಾಸ್ಟು 26,000ಕ್ಕೆ ತಂದಿದ್ದಾರೆ. ಈಗ ನಾನು ಅಡ್ವಾನ್ಸ್ ಮಾಡಿರೋದು ಸ್ವಲ್ಪ ಕಡಿಮೆಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೂ ಇವ್ರಿಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂದರೆ ಗೈಸ್, 4-4 ಸಾವಿರ ಡಿಫ್ರೆನ್ಸ್ ಇದೆ. ಸೊ ಇವಾಗ ನಾನು ತೊಗೊಂಬರ್ತಾ ಇರೋದು 22,000 ರೂಪಾಯಿ ಒಂದು ಸೋಲಾರ್ ಹಾಗೆ. ಸೊ ಮೂರು ಮನೆಗೂ ಸೋಲಾರ್ ಹಾಕಿಸ್ತಾ ಇದ್ದೀನಿ. ಸೊ ಮೂರು ಮನೆಗೂ ಸೋಲಾರ್ ನೀರು ಇರಬೇಕಲ್ವ, ಯಾಕೆಂದರೆ ಬಾಡಿಗೆಗೆ ಬರೋರು ಬರ್ತಾರೆ ಅಂದರೆ ಸೊ ಅವರಿಗೂ ಬಿಸಿನೀರು ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮೂರು ಸೋಲಾರ್ನು ಒಂದೇ ಸಲ ತರಿಸ್ತಾ ಇದ್ದೀನಿ. ಒಟ್ಟು ಈಗ ಸದ್ಯಕ್ಕೆ ಅಡ್ವಾನ್ಸು ಅಂತ ಅವರಿಗೆ 40,000 ರೂಪಾಯಿ ಕೊಟ್ಟಿದ್ದೀನಿ. ನೋಡಿ ಮಾಡಿ ವಿಚಾರಿಸಿ, ಯಾಕೆ ಅಂತ ಹೇಳಿದ್ರೆ ಒಂದೇ ಸಲ ಒಬ್ಬರನ್ನೇ ಅಷ್ಟು ಈಸಿಯಾಗಿ ಬ್ಲೈಂಡಾಗಿ ನಂಬಕ್ಕೆ ಹೋಗಬಾರ್ದಲ್ಲ. ಸೊ ಹಾಗಾಗಿ ಒಂದು 10 ರೂಪಾಯಿ ಮಿಕ್ಕಿದ್ರೂ ಈ ಟೈಮಲ್ಲಿ ನಮಗೆ ಅದಿನ್ನೆಲ್ಲೋ ಆಗುತ್ತೆ ಅನ್ನೋ ಒಂದು ಇದು ಅಷ್ಟೇ. ಯಾಕೆಂತ ಹೇಳಿದ್ರೆ ಈಗ ನೋಡಿ, 3 ಸೋಲಾರಿಂದ 6,000 ರೂಪಾಯಿ ಒಂದು ಸೋಲಾರ್ಗೆ ಅಂತ ಹೇಳಿದ್ರೆ, ಸಾರಿ, 4,000 ರೂಪಾಯಿ ಒಂದು ಸೋಲಾರು ಅಂದರೆ 3 ಸೋಲಾರಿಂದ 12,000 ರೂಪಾಯಿ. ಆ 12,000 ರೂಪಾಯಿ ಇದ್ದರೆ ಏನೋ ಒಂದು ಕೆಲಸ ಆಗುತ್ತಲ್ವ. ಸೊ ಹುಷಾರಾಗಿ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ನಾನು ಹಾಕ್ಸ್ತಾ ಇರೋದು supreme solar. ಸೊ ಅದ್ರ ಬಗ್ಗೆ ಯಾರಿಗಾದರೂ ಗೊತ್ತಿದ್ದರೆ ಸೊ ನನಗೆ ಕಮೆಂಟ್ ಮಾಡಿ. ಈಗ ಮನೆ ಹತ್ರ ಹೋಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿಸ್ತೀನಿ ಬನ್ನಿ. ಮನೆ ಹತ್ರ ಯಾವ್ಯಾವ ಕೆಲಸ ನಡೀತಾ ಇದೆ ಅಂತ ಶೇರ್ ಮಾಡ್ಕೊತೀನಿ ಬನ್ನಿ. ಹೋಗೋಣ ಮನೆ ಹತ್ರ ಹೋಗಿ ವೀಡಿಯೋಸ್ ತೊಗೊಂಡು ಕಂಟಿನ್ಯೂ ಮಾಡ್ತೀನಿ.
ಇನ್ನು ಮನೆ ಹತ್ರ ನೋಡಿ, ಸೊ ಕೆಲಸ ಟೈಲ್ಸ್ನವ್ರು ಮಾಡ್ತಾಯಿದ್ದಾರೆ. ಹಾಗೆ ಫ್ರಂಟ್ ಗೇಟ್ ಫುಲ್ ಕಂಪ್ಲೀಟ್ ಆಗಿದೆ, ನೀವು ನೋಡ್ತಿರ್ಬೋದು. ಲಾಸ್ಟ್ ನಾನು ಈಗ ಫಸ್ಟ್ ಗೇಟ್ ಮಾಡಿದ್ದಾರೆ ಅಂತ ಹಾಕಿದಾಗ ಬರೀ ಮುಂದೆ ಅಷ್ಟೇ ಹಾಕಿದರು. ಮೇಲೆ ಟಾಪಲ್ಲಿ ಏನು ಡಿಸೈನ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದು ಆಗಿರಲಿಲ್ಲ. ಸೊ ಹಾಗಾಗಿ ಅದನ್ನು ಫುಲ್ ಕಂಪ್ಲೀಟ್ ಮಾಡಿದ್ದಾರೆ. ಗೇಟ್ ಈ ರೀತಿ ಫುಲ್ ಕ್ಲೋಸ್ ಆಗಿರಬೇಕು ಅಂತ ಹೇಳಿ ನಾನು ಮಾಡಿಸ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ಎಲ್ರಿಗೂ safety ಇರಬೇಕಲ್ವ. ಮನೇಲಿ ಕೆಲವೊಮ್ಮೆ ಗಂಡಸ್ರು ಇರ್ತಾರೆ, ಇರಲ್ಲ. ಸೊ ಈಗ ಅಲ್ಲಿ ಬಾಡಿಗೆ ಮನೆಯವರು ಅಂದ್ರೂ ಅವ್ರಿಗೂ ಕೂಡ safety ಬೇಕಲ್ಲ, ಹಾಗಾಗಿ ಈ ಥರ ಫುಲ್ ಕಂಪ್ಲೀಟ್ ಇರಲಿ ಅಂತ ಹೇಳಿ ಹಾಕಿಸ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಆ್ಯಕ್ಚುಲಿ ಈಗ ಅಡುಗೆ ಮನೆಗೆ ನಾನು woodwork ಫುಲ್ಲು ವುಡ್ ವರ್ಕಲ್ಲಿ ಏನೂ ಮಾಡಿಸ್ತಾನೆ ಇಲ್ಲ. ಯಾಕೆಂತ ಹೇಳಿದ್ರೆ ನಿಮಗೆ ಗೊತ್ತೇ ಇರುತ್ತೆ ಬಜೆಟ್ ಎಲ್ಲ ಜಾಸ್ತಿ ಆಗುತ್ತಲ್ವ. ಸೊ ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಸೆಲ್ಫ್ ಕಲ್ ಥರ ಇಡ್ಸ್ಬಿಟ್ಟು ಬರೀ ಕ್ಲೋಸ್ ಮಾಡಿಸ್ತಾ ಇದ್ದೀನಿ. ಹಾಗೆ ಅದಕ್ಕೆ ಮಾತ್ರ 3 ಡ್ರಾಯರ್ ಇಡಿಸ್ತಾ ಇದ್ದೀನಿ. ಅಂದರೆ ಅದು ಮುಂದೆ ಯಾವ ಥರ ಏನು ಅಂತ ನಿಮಗೆ ತೋರಿಸ್ತೀನಿ. ಇನ್ನು TV stand ಇಲ್ಲಿ ನೋಡಿ, ಸೊ ಬರೀ ಅರೇಂಜ್ಮೆಂಟ್ ಮಾಡಿರೋದನ್ನು ಕೆಳಗಡೆ ಇದು ಈ ಥರ ಮಾಡಿಸ್ತಾ ಇದ್ದೀನಿ. ಸೈಡಲ್ಲಿ ಆ್ಯಕ್ಚುಲಿ ಇನ್ನೂ ಒಂದು 3 ಬಾಕ್ಸಸ್ ಬರುತ್ತೆ, ಅದಿನ್ನೂ ಮಾಡಿಲ್ಲ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಕೆಳಗಡೆ ಅವರು ವುಡ್ಡಲ್ಲೇ ಕೊಟ್ಬಿಟ್ಟಿದ್ರು ಸ್ಟ್ಯಾಂಡ್ ಥರ. ಸೊ ಅದು ಬೇಡ ಅಂತ ಹೇಳಿ ತೆಗ್ಸಿದ್ದೀನಿ. ಇನ್ನು ಕಂಪ್ಲೀಟ್ ಸ್ಟೇರ್ ಕೇಸ್ಗಂತೂ ಎಲ್ಲ ಗ್ರಾನೈಟ್ ಹಾಕಾಗಿದೆ. ಇನ್ನು ಸೆಕೆಂಡ್ ಫ್ಲೋರಲ್ಲೂ ಕೂಡ ತೋರಿಸ್ತೀನಿ ನೋಡಿ. ಈಗೇನು ನೋಡಿದ್ರಿ ನೀವು ಅದು, ಸೊ ಅದು ಗ್ರೌಂಡ್ ಫ್ಲೋರ್ ಆ್ಯಕ್ಚುಲಿ. ಈಗ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಇದೆಯಲ್ಲ, ಸೊ ಅದಷ್ಟರಲ್ಲೂ ಯಾವ್ಯಾವ ಕೆಲಸ ನಡೆದಿದೆ ಅನ್ನೋದನ್ನು ಕೂಡ ಸೊ ತೋರಿಸ್ಕೊಂಡು ಬರ್ತೀನಿ. ಮನೆ ಕೆಲಸ ಮುಗಿಯೋಷ್ಟ್ರಲ್ಲಂತೂ ತುಂಬ ಅಂದರೆ ತುಂಬಾ ಟೆನ್ಷನ್ಸ್ ಆಗಿಬಿಡುತ್ತೆ. ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದಿದೆ, ಬಟ್ ಇನ್ನೂ ಮಾಡೋದು ತುಂಬ ಅಂದರೆ ತುಂಬಾ ಕೆಲಸ ಇದೆ. ಈಗ ಏನು ನೀವು ನೋಡ್ತಾ ಇದ್ದೀರಾ, ಸೊ ಇದು actually first floor. So first ಫ್ಲೋರಲ್ಲೂ ಅಷ್ಟೇ ನೋಡಿ, TV stand ಇಷ್ಟು ಮಟ್ಟಕ್ಕೆ ಮಾಡಿ ಇಟ್ಟಿದ್ದಾರೆ. ಸೊ ಕೆಳಗಡೆನೂ ನೀವು ಅಬ್ಸರ್ವ್ ಮಾಡ್ಬೋದು, ವುಡ್ಡಲ್ಲಿ ಕೊಟ್ಟಿದ್ದಾರೆ. ನಾನು ಬೇಡ ಅಂತ ಹೇಳಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಮನೆ ಒರೆಸ್ಬೇಕಾದ್ರೆ ಏನಾದರೂ ಅದು ತಗುಲಿದ್ರೆ ಒದ್ದೆ ಆಗಿ ಆಗಿ ಸೊ ಮರ ಹೋಗುತ್ತಲ್ಲ, ಹಾಗಾಗಿ ನಾವು ಎಷ್ಟೇ ಚೆನ್ನಾಗಿರೋ ಮರ ಹಾಕಿದ್ರೂ ಒದ್ದೆ ಮಾಡ್ತಾಯಿದ್ರೆ ಅದು ಹೋಗೇ ಹೋಗುತ್ತೆ. ಸೊ ಆ ಒಂದು ಕಾನ್ಸೆಪ್ಟಿಂದ ನಾನಲ್ಲಿ ಬೇಡ, ಏನಾದರೂ ಸ್ಟ್ಯಾಂಡ್ ಕೊಡಿ ಅಂತ ಹೇಳಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಅದು ಒಂದು ಮತ್ತೆ ಮತ್ತೆ ಮಾಡಿಸೋದಕ್ಕೂ ಆಗಲ್ವಲ್ಲ. ಸೊ ಒಂದು ಸಲ ಮಾಡಿರ್ತೀವಿ, ಅದರಲ್ಲೂ ಈ ಥರ ಆದರೆ ಕಷ್ಟ ಅಂಥೇಳಿ ಅದನ್ನು ತೆಗೆಸ್ತಾ ಇದ್ದೀನಿ. ಈಗ ಸೆಕೆಂಡ್ ಫ್ಲೋರ್ ಹೋಗ್ತೀನಿ ನೋಡಿ. ಆ್ಯಕ್ಚುಲಿ ಗ್ರೌಂಡು ಫಸ್ಟು ಸೆಕೆಂಡಲ್ಲಿ ಮಾತ್ರ ಮಾಡಿಸ್ತಾ ಇದ್ದೀನಿ. ಮೇಲ್ಗಡೆ ಒಂದು ರೂಮ್ ಅಂತ ಹೇಳಿದ್ನಲ್ಲ, ಅಲ್ಲೇನೂ ಇಲ್ಲ, ಬರೀ ಅಲ್ಲಿ ಏನಾದರೂ ಸುಮ್ಮನೆ ಮಲ್ಕೊಳೋದು, ಯಾರಾದರೂ ರಿಲೇಷನ್ಸ್ ಬಂದರೆ ಅಂತ ಅಷ್ಟೇ ಆ ರೂಮ್ ಹಾಕ್ಕೊಂಡಿರೋದು ನಾನು.
ಇನ್ನು ಈಗ ಸೆಕೆಂಡ್ ಫ್ಲೋರಲ್ಲೂ ತೋರಿಸ್ತೀನಿ ನೋಡಿ, ಅಲ್ಲೂ ಕೂಡ woodwork ಒಂದು ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ಇಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು, ಕೆಳಗಡೆ ವುಡ್ಡಲ್ಲೇ ಕಾಲಿಟ್ಟಿದ್ದಾರೆ. ಸೊ ಅದನ್ನು ಸದ್ಯಕ್ಕೆ ತೆಗೆಸ್ಬೇಕು. ಈ ಮಟ್ಟಿಗೆ ಒಂದು ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ಇನ್ನು ಸೈಡಲ್ಲೂ ಕೂಡ ಏನಾದರೂ ಫ್ಲವರ್ ಶೋ ಥರ ಇಟ್ಕೊತೀನಿ. ಇನ್ನು ಅಡುಗೆ ಮನೇಲಿ ನೋಡಿ, ಅಲ್ಲಿ ಏನು ಗ್ಯಾಪ್ ಇದೆಯಲ್ಲ, ಸೊ ಇಲ್ಲಿ ಒಂದು ಸೆಲ್ಫ್ ಕಲ್ಲು ಇಕ್ಕಿಸ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಸೊ ಹಿಂಗೆ ಎರಡೆರಡು ಕಡೆಯೂ ಸೊ ಸೆಲ್ಫ್ ಕಲ್ಲು ಇಟ್ಸಾದಮೇಲೆ ಡೋರ್ ಮುಚ್ಚಿಸ್ತೀನಿ. ಈ ಸೈಡ್ ವುಡ್ ವರ್ಕಲ್ಲಿ ಏನೇನು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇದು ಸೋಲಾರ್ ಇಡೋದಕ್ಕೆ ನಾನು ಲಾಸ್ಟ್ ಟೈಮೇ ಹೇಳಿದ್ದೆ, ಇದು ಸೋಲಾರ್ ಸ್ಟ್ಯಾಂಡೆಲ್ಲ ಈಗ ರೆಡಿ ಆಗಿದೆ. ಸೊ ನಿನ್ನೆ ಎಲ್ಲ ಪಾಪ ಲೋಕಿನೇ ಫುಲ್ ಪೇಂಟ್ ಮಾಡಿ ಇಟ್ಟಿದ್ದಾರೆ ಫುಲ್ಲು. ಯಾಕೆಂತ ಹೇಳಿದ್ರೆ ಈಗ ನೋಡಿ ಇಲ್ಲೇನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ಬರೀ ಸೋಲಾರ್ ಸ್ಟ್ಯಾಂಡ್ ಪೇಂಟ್ ಹೊಡಿಯೋದಕ್ಕೇ ಎಕ್ಸ್ಟ್ರಾ ಕೇಳಿದ್ರೆ 1,500 2,000 ಕೇಳ್ತಾರೆ. ಸೊ ಬೇಡ ಅಂಥೇಳಿ ಲೋಕಿನೇ ಹೊಡೆದಿದ್ದಾರೆ. ಈಗ ಇಷ್ಟನ್ನು ಸೋಲಾರು ಫುಲ್ ಕಂಪ್ಲೀಟ್ ಆಗಿದ್ದಾರೆ. ಮತ್ತೆ ಮತ್ತೆ ಅಂದರೆ ಆಗಲ್ವಲ್ಲ ಒಂದೇ ಸತಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇವಾಗ ಏನಾದರೂ ನಾವು ಶೀಟ್ ಹಾಕಿಬಿಟ್ರೆ ಸೋಲಾರ್ ಹಾಕಿದಾಗ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಸೋಲಾರ್ ಬಂದಮೇಲೆ ಮುಂದಿನ ಕೆಲಸ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿದ್ರಲ್ಲ ಗೈಸ್ ಮನೆ ಹತ್ರ. ಸೊ ಈಗ ಸೋಲಾರ್ ಬಂದರೆ ಸೊ ಸೋಲಾರ್ನ ಒಂದೇ ಸಲ ವೆಲ್ಡಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಯಾಕೆಂತ ಹೇಳಿದರೆ ಶೀಟ್ ಹಾಕಿದ್ರೆ ಅದಕ್ಕೂ ಕೂಡ ಹಿಂಸೆ. ಸೋಲಾರ್ ಇಟ್ಬಿಟ್ಟು ಸೊ ಅದಕ್ಕೆ ಎಷ್ಟು ಗೇಜ್ ಬೇಕೋ ಅಷ್ಟು ನೀಟಾಗಿ ಇಟ್ಕೊಂಡು ಒಂದೇ ಸಲ ವೆಲ್ಡಿಂಗ್ ಮಾಡಿಕೊಂಡು ಆಮೇಲೆ ಸೈಡಲ್ಲಿ ಶೀಟ್ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ಮಳೆ ಬಂದ್ರೂ ಕೂಡ ಏನೂ ತೊಂದರೆ ಆಗಬಾರ್ದಲ್ಲ. ಆಮೇಲೆ ವೆಲ್ಡಿಂಗ್ದು ಕೆಲಸ ಇವಾಗ ಮುಗ್ದಿದ್ರೂ ಸೋಲಾರ್ಗೆ ಯಾಕೆ ವೆಯ್ಟ್ ಮಾಡ್ತಾಯಿದ್ದೀನಿ ಅಂದರೆ ಅದು ಆ್ಯಕ್ಚುಲಿ ಆ ವೆಲ್ಡಿಂಗ್ ಮೇಲೇ ಬರೋದು, ಅದು ಸ್ಟ್ಯಾಂಡ್ ಇವಾಗ ಏನು ನೀವು ನೋಡಿದ್ದೀರಾ, ಸೊ ಅದ್ರ ಮೇಲೇ ಅದು ಬರೋದು. ಹಾಗಾಗಿ ಒಂದೇ ಸಲ ಬಂದರೆ ವೆಲ್ಡಿಂಗ್ ನೀಟಾಗಿ ಮಾಡಿಸ್ಬಿಡೋಣ ಅಂಥೇಳಿ ಬಿಟ್ಟಿದ್ದೀನಿ. ಇನ್ನು ಅಲ್ಲಿ ಏನು ನೀವು ಶೀಟ್ ನೋಡಿದ್ರಲ್ಲ, ಸೊ ಅದು ಸೈಡಲ್ಲಿ ಬರುತ್ತೆ. ಸೊ ಅಲ್ಲಿಗೆ ಇವಾಗ ಪ್ಲ್ಯಾನ್ ಒಂದು ಸ್ವಲ್ಪ ಚೇಂಜ್ ಆಗಿದೆ, ವೈಟ್ ಶೀಟ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ಬೆಳಕು ಬೀಳಲಿ ಅಂತ. ಇವಾಗ ತಂದಿರೋ ಶೀಟು ನಾವು ಕ್ಲೋಸ್ ಮಾಡಿದ್ರೆ ಬೆಳಕೇ ಬರಲ್ಲ. ಸೊ ಏನಾದರೂ ಅಂದರೆ ಹಗಲೊತ್ತಲ್ಲೇ ಏನಾದರೂ ಮಾಡೋವಂಥದ್ದು ಫಂಕ್ಷನ್ಸ್ ಇದ್ದಾಗ ಸೊ ಬೆಳಕಿದ್ರೆ ಚೆಂದ ಅಲ್ವಾ, ಹಾಗಾಗಿ ಹಂಗೆ ಅಂದ್ಕೊಂಡಿದ್ದೀವಿ. ಸೊ TV ಸ್ಟ್ಯಾಂಡಲ್ಲೂ ಕೂಡ ಚೆನ್ನಾಗಿ ಮಾಡಿದ್ದಾರೆ, ಬಟ್ ಕೆಳಗಡೆ ವುಡ್ಡಲ್ಲೇ ಕಾಲು ಕೊಟ್ಬಿಟ್ಟಿದ್ದಾರೆ. ಸೊ ನಾನು ಅದನ್ನು ತೆಗೆದುಬಿಟ್ಟು ಸ್ಟೀಲಲ್ಲಿ ಅಥವಾ ಬೇರೆದು ಬರುತ್ತಲ್ಲ ಆ ಥರದ್ದು ಲಾಸ್ಟ್ ಕಾರ್ನರಲ್ಲಿ ಸಪೋರ್ಟಿಗೆ ಕೊಡೋಕ್ಕೆ ಹೇಳಿದ್ದೀನಿ ಗೈಸ್. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಅಡುಗೆ ಮನೆದು ಕೂಡ ಸ್ವಲ್ಪ ಚೇಂಜಸ್ ಮಾಡ್ತೀನಿ. ಇನ್ನೇನು ನೆಕ್ಸ್ಟ್ ಇನ್ನೊಂದು 3 ಡೇಸ್ 4 ಡೇಸ್ ಆದಮೇಲೆ ಹಾಸ್ಪಿಟ್ಲಿಗೆ ಹೋಗಿ ಹೆಂಗಿದ್ದೀನಿ ಅಂತ ವಿಚಾರಿಸ್ಕೊಂಡು ಬಂದಮೇಲೆ ಮನೆ ಹತ್ರ ಹೋಗಿ ಅಲ್ಲೇ ತೋರಿಸ್ಕೊಂಡು ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಯಾರ್ಯಾರು ಸಪೋರ್ಟ್ ಮಾಡಿದ್ದೀರೋ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ thanks ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ ಗೈಸ್. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you, love you all, bye.